ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಪುಸ್ತಕ ಪ್ರಾಧಿಕಾರದ ವತಿಯಿಂದ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಕನ್ನಡ ಪುಸ್ತಕ ರಿಯಾಯಿತಿ ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ವಿವಿಧ ಲೇಖಕರ ಹಲವು ಪುಸ್ತಕಗಳ ಪ್ರದರ್ಶನ ಆಯೋಜಿಸಲಾಗಿದ್ದು, ಸಾರ್ವಜನಿಕರು, ಓದುಗರು ತಮ್ಮ ನೆಚ್ಚಿನ ಪುಸ್ತಕಗಳನ್ನು ಖರೀದಿಸಿದರು. ದೂರದರ್ಶನದೊಂದಿಗೆ ಚಂದ್ರಿಕಾ, ಮೈಸೂರು ದಸರಾ ಪುಸ್ತಕ ಮೇಳಕ್ಕೆ ಬೆಂಗಳೂರಿನಿಂದ ಆಗಮಿಸಿದ್ದೇನೆ. ಪುಸ್ತಕ ಓದುವುದು ಮೊದಲಿನಿಂದ ಬಂದ ಹವ್ಯಾಸ. ಕನ್ನಡ ಉಳಿಸಿ ಬೆಳೆಸುವ ಕೆಲಸ ಮಾಡುವುದು ಅಗತ್ಯವಿದೆ ಎಂದು ತಿಳಿಸಿದರು.
ತುಂಬ ಚೆನ್ನಾಗಿದೆ. ಎಲ್ಲ ಕನ್ನಡ ಪುಸ್ತಕ ನೋಡಿದ್ವಿ, ಕನ್ನಡ ಪುಸ್ತಕ ಖರೀದಿ ಮಾಡಿದ್ವಿ. ಎಲ್ಲರಿಗೂ ಒಂದು ವಿನಂತಿ ಏನಂದರೆ, ನಾವು ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಬೆಳೆಸೋಣ, ಕನ್ನಡ ಉಳಿಸೋಣ. ಜೈ ಕನ್ನಡಾಂಬೆ.
ಸೋಮಶೇಖರ ಮೆಣಸಗಿ ಕೊಪ್ಪಳದಿಂದ ಪುಸ್ತಕ ಮೇಳಕ್ಕೆ ಆಗಮಿಸಿದ್ದು, ಆಧುನಿಕ ಯುಗದಲ್ಲಿ ಪುಸ್ತಕ ಮೇಳ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಪ್ರಸಾರಾಂಗಗಳೆಲ್ಲ 50% ಎಲ್ಲ ರಿಯಾಯಿತಿ ಕೊಟ್ಟಿದೆ. ಬಟ್ ಖಾಸಗಿ ಪ್ರಕಾಶನದವರು ಬರೀ 10% ರಿಯಾಯಿತಿ ಕೊಡ್ತಾ ಇದ್ದಾರೆ. ಕೆಲವು ಪುಸ್ತಕಗಳು ಅಲಭ್ಯವಾಗಿರೋವು, ಸಿಗ್ತಿರೋವು ಎಲ್ಲ ಒಂದೇ ಕಡೆ ಸಿಗ್ತವೆ. ತುಂಬ ಚೆನ್ನಾಗಿದೆ.
ಷಡಕ್ಷರಿ, ಪ್ರಕಾಶಕರು ಮತ್ತು ಓದುಗರ ನಡುವಿನ ಸಂಬಂಧವನ್ನು ಬೆಸೆಯುವ ಕೆಲಸ ಮತ್ತಷ್ಟು ಆಗಬೇಕಾಗಿದೆ. ಪುಸ್ತಕಗಳ ಮೇಲೆ ಆಕರ್ಷಕ ರಿಯಾಯಿತಿಯೂ ಇದೆ ಎಂದು ಹೇಳಿದರು.
ಮತ್ತು ಪ್ರಕಾಶಕರು ಮತ್ತು ಓದುಗರ ನಡುವಿನ ಸಂಬಂಧವನ್ನು ಬೆಸೆಯುವಂಥ ಪ್ರಕ್ರಿಯೆ ನಡಿಬೇಕಾಗಿದೆ. ಇವತ್ತು ಮಕ್ಕಳಿಗೆ ಮೊಬೈಲ್ಗಳನ್ನ ಕೊಡೋ ಬದಲು ಒಂದೊಂದು ಬುಕ್ಕನ್ನು ಕೊಟ್ಟರೆ ಮುಂದೆ ಅವರು ಪ್ರತಿಭಾನ್ವಿತ ವ್ಯಕ್ತಿಗಳಾಗಿ ಸಮಾಜದಲ್ಲಿ ನಿಲ್ತಾರೆ ಅಂತಕ್ಕಂಥದ್ದನ್ನು ಈ ಹೇಳ್ತೇನೆ.
ಲೇಖಕ ಹಾಗೂ ಪ್ರಕಾಶಕ ದಿವ್ಯಾನಂದ ಮೂರ್ತಿ, ಕನ್ನಡ ಪುಸ್ತಕ ಪ್ರಾಧಿಕಾರ ಉತ್ತಮ ಕೆಲಸ ಮಾಡಿದೆ. ಬೆಂಗಳೂರಿನಿಂದ ಆಗಮಿಸಿ ಇಲ್ಲಿ ಪುಸ್ತಕ ಮಳಿಗೆ ಆರಂಭಿಸಲಾಗಿದೆ. ಒಟ್ಟಾರೆ 98 ಮಳಿಗೆಗಳಿದ್ದು, ಕಳೆದ 3 ದಿನಗಳಿಂದ ಓದುಗರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು.
ದಲಿತ ಅಲ್ಪಮಾನವನಾಗಿರ್ತಾನೆ, ಅಂಥವನು ಮತ್ತೆ ವಿಶ್ವಮಾನವನ ಪಟ್ಟಕ್ಕೆ ತರೋದೇ ಶಿಕ್ಷಣ. ಇಲ್ಲಿ ಪುಸ್ತಕಗಳು ಆ ಕೆಲಸ ಮಾಡ್ತವೆ. ಮೇಳ ಅತ್ಯಂತ ಯಶಸ್ವಿಯಾಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ. ಇನ್ನೂ 4 ದಿನ ಇದೆ. ಈಗಾಗಲೇ ಕಳೆದ 3 ದಿನದಿಂದ ಒಳ್ಳೆ ರೆಸ್ಪಾನ್ಸ್ ಇದೆ.
ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಮಾನಸ, ಈ ಬಾರಿಯ ದಸರಾ ಪುಸ್ತಕ ಮೇಳದಲ್ಲಿ ಎಲ್ಲಾ ಮಳಿಗೆಗಳು ಭರ್ತಿಯಾಗಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿ ಪುಸ್ತಕ ಮಳಿಗೆ ತೆರೆದಿದ್ದಾರೆ. ಜನರು ಮತ್ತು ಓದುಗರಿಂದಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು.
ಸ್ವಪ್ನ, ನವಕರ್ನಾಟಕ, ಹೀಗೆ ಎಲ್ಲವನ್ನೂ ಒಳಗೊಂಡಂತೆ ರಾಜ್ಯದ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬಂದಿವೆ. ಈ ಕಳೆದ ಅವಧಿಯಲ್ಲಿ ವರ್ಷದಲ್ಲಿ ಕೂಡ ನಾವು ಮಾಡಿದ್ವಿ, ಆದರೆ ಇಷ್ಟು ಪ್ರಕಾಶಕರು ಬಂದಿರಲಿಲ್ಲ. ಈ ಬಂದಿರೋದು ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ. ತುಂಬ ಒಳ್ಳೊಳ್ಳೆಯ ಪುಸ್ತಕಗಳು ಬಂದಿದ್ದಾರೆ.